ಹಲೋ ಫ್ರೆಂಡ್ಸ್, ಈಗ ಲಂಡನ್ನಲ್ಲಿ ನಮಗೆ ಶಾಪಿಂಗ್ ಮಾಡೋಕ್ಕೆ ಬಿಟ್ಟರು. ಅಲ್ಲಿ ಹೋಗಿದ್ದೀವಿ. ಆದರೆ ಒಂದು ಕಡೆನೂ ಎಲ್ಲನೂ ಕಾಸ್ಟ್ಲಿನೇ ಇದೆ. ಭಾರತದಲ್ಲಿ ಅಷ್ಟು ಕಡಿಮೆಗೆ ಸಿಗೋವಾಗ ಇಲ್ಲಿ ಇರ್ತೀವಿ ಅಲ್ವಾ? ಮೋಸ್ಟ್ ಎಕ್ಸ್ಪೆನ್ಸಿವ್ ಸಿಟಿ ಅಂತ ಹೇಳ್ತಾರೆ ಲಂಡನ್ನ, ಹೌದು ಅನ್ನಿಸ್ತು. ಎಲ್ಲನೂ ಕಾಸ್ಟ್ಲಿನೇ. ಇಲ್ಲಿ ಯಾರಾದರೂ ದುಡಿಯೋಕ್ಕೆ ಅಂತ ಬಂದು ಅವ್ರು ಸೇವ್ ಮಾಡೋದು ಅಷ್ಟಕ್ಕಷ್ಟೇ ಇದೆ. ಯಾಕಂದರೆ ತುಂಬ ಕಾಸ್ಟ್ಲಿ ಅಲ್ವಾ, ಏನು ತಗೊಳ್ಳೋದಕ್ಕೆ ಆಗೋದಿಲ್ಲ. ನೋಡಿ ನೋಡಿ ತಗೋಬೇಕಂದ್ರೆ ದುಃಖ ಆಗುತ್ತೆ. ಖರ್ಚು ಅಷ್ಟೇ ಇರುತ್ತೆ ಅವ್ರಿಗೆ, ಸಂಪಾದನೆಯೂ ಇರುತ್ತೆ. ಆದರೆ ಅದು ಎಷ್ಟು ಸೇವ್ ಮಾಡ್ತಾರೋ ಏನೋ ಅದಂತೂ ಡೌಟ್ ಆಗುತ್ತೆ. ನೋಡಿ, ನಾವು ನೋಡಿದ ಜಾಕೆಟ್ಸ್ ಹೀಗೇನೆ ಇರೋದು. ಜಾಕೆಟ್ಸ್ ತಗೊಳ್ಳೋಣ ಅಂದ್ಕೊಂಡೆ ಅಂತ ಹೇಳದ್ನಲ್ಲ, ಆ ಜಾಕೆಟ್ಸ್ ಹಾಗೇನೆ ಇರೋದು. ಅದಾದಮೇಲೆ ನಾವು ಅನ್ಸುತ್ತೆ ಮ್ಯೂಸಿಯಮ್ಗೆ ಹೋಗಿದ್ವಿ. ಅಂದರೆ ಇಲ್ಲೆಲ್ಲ ವ್ಯಾಕ್ಸ್ ಮ್ಯೂಸಿಯಮ್ ಇದು. ಮೇಡಮ್ ಅಂತ ಇಲ್ಲೆಲ್ಲ ಹೆಸರು ಕೊಡೋದು ಯಾರಿಗೆ ಅಂತಂದರೆ, ತುಂಬ ಸಕ್ಸಸ್ಫುಲ್ಲಾಗಿ ಒಂದು ಇದು ಇಟ್ಕೊಂಡಿರ್ತಾರಲ್ವ, ಸ್ಟೇಟಸ್ ಮೇಂಟೈನ್ ಮಾಡಿರ್ತಾರಲ್ಲ, ಅವ್ರಿಗೆ ಲೇಡಿಗೆ ಮೇಡಮ್ ಅಂತಾರೆ, ಗಂಡಸರಿಗೆ ಲಾರ್ಡ್ ಅಂತಾರೆ. ಇದು Madam Tussauds wax studio. ಒಂದೊಂದು ವ್ಯಾಕ್ಸ್ ಸ್ಟ್ಯಾಚು ಮಾಡಬೇಕಂದ್ರೆ ಅದೆಷ್ಟು 110 kg wax use ಮಾಡ್ತಾರಂತೆ. ಮತ್ತು ಅವ್ರು ಯಾರ್ದು ಮಾಡಬೇಕೋ ಅವ್ರ ಹತ್ರ ಹೋಗಿ ಬಾಡಿ ಮೆಷರ್ಮೆಂಟ್ಸು, ಮುಖದ ಮೆಷರ್ಮೆಂಟು ಎಲ್ಲ ಎಷ್ಟೊಂದು ಜನ ಹೋಗಿ ತಗೋತಾರಂತೆ. ತಗೊಂಡು ಅದ್ರ ಪ್ರಕಾರ ಮಾಡ್ತಾರೆ. ಮತ್ತು ಮಾಡಿದಾಗ ಸ್ವಲ್ಪ ಹೈಟ್ ಜಾಸ್ತಿ ಇರುತ್ತೆ, ಸ್ವಲ್ಪ ದಿನ ಆದಮೇಲೆ ಅದು ವ್ಯಾಕ್ಸ್ ಆಗಿರೋದ್ರಿಂದ ಉದ್ದ ಕಡಿಮೆ ಆಗುತ್ತಂತೆ. ಈ ರೀತಿಯಾಗಿ ಇದು ತುಂಬ ಕಷ್ಟಪಟ್ಟು ಮಾಡಿರೋ ಅಂಥ ಇದು ಮ್ಯೂಸಿಯಮ್ಮು. ಚೆನ್ನಾಗೇ ಇತ್ತು. ಆದರೆ ನಾನು ಶಾರುಖ್ ಖಾನು ನೋಡೋಣ ಅಂದ್ಕೊಂಡು ಹೋದರೆ ಶಾರುಖ್ ಖಾನ್ ಸಿಗಲಿಲ್ಲ. ಇಲ್ಲ, ಅದು ಚೇಂಜ್ ಮಾಡ್ತಿರ್ತಾರಂತೆ. ಒಂದು ಕಡೆಯಿಂದ ಒಂದು 2-3 ಕಡೆ ಇದೆಯಂತೆ ಇವ್ರದ್ದು Madam Tussauds Museum. ಅಲ್ಲಿಗೆಲ್ಲ ಕಳಿಸ್ತಾ ಇರ್ತಾರಂತೆ. ನೋಡಿ, ರಣವೀರ್ ಸಿಂಗ್ದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಇಲ್ಲೆಲ್ಲ ನಾವು ಪಿಕ್ಚರ್ಸ್ ತೆಕ್ಕೊಂಡ್ವಿ.
ಹೀಗೆ ಬೇರೆ ಬೇರೆ ಮ್ಯೂಸಿಷಿಯನ್ಸು, ಸೆಲೆಬ್ರಿಟೀಸು ಅವ್ರದ್ದೆಲ್ಲ ಪ್ರತಿಮೆಗಳು ಇಟ್ಟಿದ್ದಾರೆ. ಅದಾದಮೇಲೆ ಲಂಡನ್ ಟೂರ್ ಇರುತ್ತೆ. ಲಂಡನ್ ಹೇಗೆ ಡೆವಲಪ್ ಆಯಿತು ಆ್ಯಸ್ ಎ ಸಿಟಿ ಅಂತ, ಅದು ಟ್ರೈನಲ್ಲಿ ಇರುತ್ತೆ. ಹಾಗೆಯೇ ಒಂದು ಮೂವಿ ಕೂಡ ತೋರಿಸ್ತಾರೆ, 3D movie. ತುಂಬಾ ಚೆನ್ನಾಗಿತ್ತು, ನನಗಂತೂ ಇಷ್ಟ ಆಯಿತು ಈ ಮ್ಯೂಸಿಯಮ್ಮು. ಇದಾದಮೇಲೆ ನಾನು ಬರೀ ಮ್ಯೂಸಿಕ್ ಹಾಕ್ತೀನಿ, ನೋಡ್ಕೊಳ್ಳಿ.